ಯಾವತ್ತಾದ್ರೂ ನೀವು ಟ್ರೇಡಿಂಗ್ ಮಾಡ್ತಿರ್ಬೇಕಾದ್ರೆ ಈ ರೀತಿ ಒಂದು ಸ್ಪೈಕ್ ಕ್ಯಾಂಡಲ್ಗಳು ಯಾಕೆ ಬರುತ್ತೆ, ಸಡನ್ ಆಗಿ ಸ್ಪೈಕ್ ಆಗುವಂತಹ ಮಾರ್ಕೆಟ್ ಅದೇ ರೀತಿಯಲ್ಲಿ ರಿವರ್ಸ್ ಆಗುತ್ತೆ, ಮತ್ತೆ ಅದನ್ನ ಬ್ರೇಕ್ ಮಾಡೋದು ಇಲ್ಲ. ಸೊ ಅದ್ರ ಒಳಗೆ ಇದ್ದು ಮಾರ್ಕೆಟ್ ಅನ್ನ ಟೈಮ್ ಪಾಸ್ ಮಾಡಿ ಬಿಡ್ತಾರೆ. ಅದು ನಿನ್ನೆನೂ ಇರ್ಬೋದು, ಇವತ್ತು ಇರ್ಬೋದು, ಯಾವುದೇ ದಿವಸದಲ್ಲಾಗಿರ್ಬೋದು, ಆ ಸ್ಪೈಕ್ ಕ್ಯಾಂಡಲ್ಗಳು ಬರುತ್ತೆ, ಮಾರ್ಕೆಟ್ ಅನ್ನ ಮೂವ್ ಮಾಡ್ಲಿಕ್ಕೆ ಬಿಡಲ್ಲ. ನೀವು ಅದನ್ನ ಸ್ಪಾಟ್ ಚಾರ್ಟ್ ಅಲ್ಲೂ ನೋಡ್ಬೋದು, ಅದೇ ರೀತಿ ನೀವು ಪ್ರೀಮಿಯಂ ಚಾರ್ಟ್ಸ್ ಅಲ್ಲೂ ನೋಡ್ಬೋದು. ಏನಿದು ಸ್ಪೈಕ್ ಕ್ಯಾಂಡಲ್ ಅಂದ್ರೆ, ಇದರ ಮೀನಿಂಗ್ ಏನು, ಇದರಿಂದ ಏನ್ ಯೂಸು, ನಾವು ಅದನ್ನ ಹೇಗೆ ಅನಾಲಿಸಿಸ್ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಮಿಸ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ತಿಳಿಸಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವು ಮೇನ್ ಆಗಿ ಆ ಸ್ಪೈಕ್ ಕ್ಯಾಂಡಲ್ಗಳ ಬಗ್ಗೆ ತಿಳ್ಕೊಳ್ತಿದೀವಿ. ನೋಡಿ, ಮಾರ್ಕೆಟ್ ಏನಾಗುತ್ತೆ, ಸಡನ್ ಆಗಿ ಒಂದು ಸೈಡ್ ವೇಸ್ ಅಲ್ಲಿ ಇದ್ದಂತಹ ಮಾರ್ಕೆಟ್ ಏಕದಮ್ ಒಂದೇ ಸಲ ಅಚಾನಕ್ ಆಗಿ ಝೋನ್ ಬಿಟ್ಟು ಹೊರಗೆ ಹೋಗ್ಬಿಡುತ್ತೆ. ಆ ಝೋನ್ ಬಿಟ್ಟು ಹೊರಗೆ ಹೋದಂತಹ ಮಾರ್ಕೆಟ್ ಮತ್ತೆ ಆ ಝೋನ್ ಒಳಗೆ ಬರುವುದೇ ಇಲ್ಲ, ಆ ಝೋನ್ ಇಂದ ಹೊರಗೆ ಇರುತ್ತೆ. ಸೊ ಹೊರಗೆ ಇದ್ದಂತಹ ಮಾರ್ಕೆಟ್ ಮತ್ತೆ ಸ್ವಲ್ಪ ಹೊತ್ತಲ್ಲಿ ನಮ್ಮನ್ನೆಲ್ಲರನ್ನು ಟ್ರ್ಯಾಪ್ ಮಾಡುತ್ತೆ. ಅಂದ್ರೆ ಓಡ್ತಾ ಇರುವಂತಹ ಕ್ಯಾಂಡಲ್ ಅನ್ನ ಹತ್ತಕ್ಕೆ ಹೋದವ್ರಿಗೆ ಟ್ರ್ಯಾಪ್ ಮಾಡುತ್ತೆ. ಈಗ ಎರಡು ಕ್ಯಾಂಡಲ್ ಅಲ್ಲಿ ಕರ್ಕೊಂಡು ಹೋದಂತಹ ಮಾರ್ಕೆಟ್ ಅನ್ನ ಇಲ್ಲೊಂದು 6-7 ಕ್ಯಾಂಡಲ್ ಇಂದ ಅಲ್ಲೇ ಸ್ಟಕ್ ಮಾಡಿ ನಿಲ್ಸಿ ಬಿಡ್ತಾರೆ. ಅವಾಗ ಏನಾಗುತ್ತೆ, ನಮ್ಮ ಮೈಂಡ್ ಅಲ್ಲಿ ಮಾರ್ಕೆಟ್ ಮೂವ್ ಆಗ್ತಾ ಇತ್ತಲ್ಲ, ಸಡನ್ ಆಗಿ ನಾವು ತಕೊಂಡ್ವಿ, ತಕೊಂಡ ನಂತರ ಅದು ಹೈ ಅಲ್ಲಿ ಬೈ ಆಗಿರುತ್ತೆ, ನಮ್ಮ ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡುತ್ತೆ. ಅದೇ ರೀತಿ ಇವತ್ತೂ ಅದೇ ತರನೇ ಆಗಿದ್ದು. ನೋಡಿ, ಬೆಳಗ್ಗೆ ಒಂದು 3 ಕ್ಯಾಂಡಲ್ ಮೂವ್ ಆಯ್ತು. ಆ 3 ಕ್ಯಾಂಡಲ್ ತುಂಬಾ ಚೆನ್ನಾಗಿ ಮೂವ್ ಆಗಿದೆ ಮೇಲ್ಗಡೆವರೆಗೆ. ನಮಗೂ ಎಂಟ್ರಿ ಸಿಗ್ಲಿಲ್ಲ, ಆದ್ರೆ ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕೊನೆಗೆ ನಾವು ಲೋನ್ ಅಲ್ಲಿ ಎಂಟ್ರಿ ತಕೊಂಡ್ವಿ. ಲೋನ್ ಅಲ್ಲಿ ಎಂಟ್ರಿ ತಗೊಂಡಿದ್ರಿಂದಾಗಿ ನಮ್ಗೆ ಒಳ್ಳೆ ರೀತಿಯ ಪ್ರಾಫಿಟ್ ಅನ್ನ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗಿದೆ. ಕಾರಣ ಇಷ್ಟೇ, ಈ ಕ್ಯಾಂಡಲ್ಗಳಿನ ಮೀನಿಂಗ್ ತಿಳ್ಕೊಂಡ್ರೆ ಆಯ್ತು. ನೀವು ಈ ಕ್ಯಾಂಡಲ್ಗಳ ಮೀನಿಂಗ್ ತಿಳ್ಕೊಂಡ್ಬಿಟ್ರಿ ಅಂತಂದ್ರೆ ನೀವು ಪಾಸ್ ಆಗ್ತೀರಿ. ಅದೇ ತರ ನೋಡಿ, ಬೆಳಿಗ್ಗೆ ಬಂದದ್ದು ಮಾರ್ಕೆಟ್ ಅಲ್ಲಿ ರೆಡ್ ಕಲರ್ ಕ್ಯಾಂಡಲ್. ಅದೇ ನಾವು ಸ್ಟೂಡೆಂಟ್ಸ್ಗಳು ಮಾಡಿದ್ ಯಾವ್ದ್ರಲ್ಲಿ ಟ್ರೇಡ್ ಅಂತ ನೋಡಿದ್ರೆ ಸಿ ನಲ್ಲಿ 104ರಿಂದ 119, 132ರಿಂದ 152, 20-20 ಪಾಯಿಂಟ್ ಸಿ ನಲ್ಲಿ ಮಾಡಿದ್ದಾರೆ. ಅದಾದ್ಮೇಲಿಂದ ಪುಟ್ ಆಪ್ಷನ್ ಅಲ್ಲಿ ಬಂದಿದೆ. ಪುಟ್ ಆಪ್ಷನ್ ಅನ್ನು ಅಷ್ಟೇ ಮಧ್ಯಾಹ್ನ ಮೇಲೆ ಪುಟ್ ಆಪ್ಷನ್ ಅಲ್ಲಿ ಮಾಡಿದೀವಿ, 30 ಪಾಯಿಂಟ್ಸ್ ವರೆಗೂ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಇದೆಲ್ಲ ಆಗ್ಲಿಕ್ಕೆ ಏನಂತ ಹೇಳಿದ್ರೆ ಸ್ಟಡೀಸ್ ಕಾರಣ. ಅಂಡ್ ನೀವು ನೋಡ್ಬೋದು ಮಾರ್ಕೆಟ್ ಅಲ್ಲಿ ಒಂದು ಅಚಾನಕ್ ಗ್ಯಾಪ್ ಡೌನ್ ಆಗಿದೆ. ಗ್ಯಾಪ್ ಡೌನ್ ಆದಂತಹ ಮಾರ್ಕೆಟ್ ಸೀದಾ ಸೀದಾ ಫಾಲ್ ಆಗಿದೆ. ಈ ಝೋನ್ ಯಾರ ಕಣ್ಣಿಗೂ ಬೀಳುದೇ ಇಲ್ಲ. ಸೊ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಯಾರಿಗೂ ಅದನ್ನ ಅಷ್ಟು ಅಬ್ಸರ್ವ್ ಮಾಡಿರಲ್ಲ. ಈ ಝೋನ್ ಇಂದಾನೆ ಮಾರ್ಕೆಟ್ ಫರ್ದರ್ ಮೂವ್ ಆಗ್ಲಿಕ್ಕೆ ಶುರು ಆಯ್ತು. ಫರ್ದರ್ ಮೂವ್ ಆದಂತಹ ಮಾರ್ಕೆಟ್ ನಿನ್ನೆಯ ಒಂದು ಲೋ ಅನ್ನ ಟಚ್ ಆದ ನಂತರ ಮತ್ತೆ ಅದು ಫಾಲ್ ಆಗಕ್ಕೆ ಶುರು ಆಯ್ತು. ಅದು ಎಕ್ಸ್ಪೈರಿ ಡೇನಲ್ಲಿ ಏನಾಗೋಗುತ್ತೆ, ನಮ್ಗೆ ಈ ರೀತಿಯ ಒಂದು ಸ್ಪೈಕ್ಗಳು ತುಂಬಾ ಪ್ರೀಮಿಯಮ್ಸ್ ಅನ್ನ ಜಾಸ್ತಿ ಮಾಡಿಬಿಡುತ್ತೆ. ಅವರ ರೀತಿ ಪ್ರೀಮಿಯಂ ಜಾಸ್ತಿ ಆಗ್ಲಿಕ್ಕೋಸ್ಕರವೇ ಆ ಸ್ಪೈಕ್ ಅನ್ನ ಕ್ರಿಯೇಟ್ ಮಾಡೋದು. ಸೊ ಈಗ ಉದಾಹರಣೆಗೆ ಎರಡು ರೀತಿಯಲ್ಲಿ ಸ್ಪೈಕ್ ಆಗುತ್ತೆ. ಒಂದು ಡೌನ್ ಟು ಅಪ್, ಕೆಳಗಿಂದ ಮೇಲ್ಗಡೆ ಅಂದ್ರೆ ಗ್ರೀನ್ ಕ್ಯಾಂಡಲ್ ಅಲ್ಲಿ ಸ್ಪೈಕ್, ಇನ್ನೊಂದು ಮೇಲ್ಗಡೆಯಿಂದ ಕೆಳಗೆ ಅದು ರೆಡ್ ಕ್ಯಾಂಡಲ್ ಅಲ್ಲಿ ಸ್ಪೈಕ್. ಸೊ ಈ ಎರಡು ಸ್ಪೈಕ್ ಆಗ್ಲಿಕ್ಕೆ ಎರಡು ಕಾರಣಗಳಿವೆ. ಯಾವುದೇ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು ಅಥವಾ ರೆಡ್ ಆಗಿರ್ಬೋದು, ಎರಡು ಸ್ಪೈಕ್ ಆಗ್ಲಿಕ್ಕೆ ಎರಡು ಕಾರಣಗಳಿವೆ. ಒಂದು, ಝೋನ್ ಟಚ್ ಆಗ್ಲಿಕ್ಕೋಸ್ಕರ ಸ್ಪೈಕ್ ಆಗುವಂಥದ್ದು. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಸೆಲ್ಲಿಂಗ್ ಆಗ್ಬೇಕು ಅಂತ ಇಟ್ಕೊಳ್ಳಿ. ಸೆಲ್ಲಿಂಗ್ ಆಗ್ಬೇಕು ಅಂತಿದ್ದಾಗ ಅದು ಸ್ಪೈಕ್ ಅಲ್ಲಿ ಮೇಲ್ ಬರುತ್ತೆ. ಮೇಲ್ ಬಂದಂತಹ ಮಾರ್ಕೆಟ್ ಆ ಸೆಲ್ ಝೋನ್ ಅನ್ನ ಟಚ್ ಆಗುತ್ತೆ. ಟಚ್ ಆದ ನಂತರ ಮಾರ್ಕೆಟ್ ಫಾಲ್ ಆಗುತ್ತೆ. ಆ ಒಂದು ಹೈ ರೇಟ್ಗೆ ತರ್ಲಿಕ್ಕೋಸ್ಕರ ಒಂದು ಸ್ಪೈಕ್ ತರ್ತಾರೆ. ಆ ಸ್ಪೈಕ್ ಒಂದು ಕಾರಣದಲ್ಲಿ ಬರುತ್ತೆ. ಎರಡನೇ ಸ್ಪೈಕ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಯಾರ್ದಾದ್ರೂ ಸ್ಟಾಪ್ ಲಾಸ್ ಇಟ್ಟಿದ್ರು ಅಂತ ಆದ್ರೆ, ಅಂದ್ರೆ ನಮ್ದೆಲ್ಲ ಬಿಡಿ, ನಮ್ದೆಲ್ಲ ರಿಟೇಲ್ಗಳ ಸ್ಟಾಪ್ ಲಾಸ್ ಕಮ್ಮಿ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ ಗಳದ್ದು ಯಾರೆಲ್ಲ ಸ್ಟಾಪ್ ಲಾಸ್ ಇಟ್ಟಿದಾರೋ ಅವರ ಸ್ಟಾಪ್ ಲಾಸ್ ಅನ್ನ ಹಂಟ್ ಮಾಡ್ಬೇಕಾದ್ರೆ ಅದು ಸ್ಪೈಕ್ ಬರುತ್ತೆ. ಅಂದ್ರೆ ಸ್ಟಾಪ್ ಲಾಸ್ ಆಗ್ತಿದೆ ಅಂದ್ರೆ ಅರ್ಥ ಏನು? ಅವರಿಗೆ ಬೇಕಾಗುವಷ್ಟು ಕ್ವಾಂಟಿಟಿ ಸಿಗ್ತಾ ಇದೆ, ಆ ಕ್ವಾಂಟಿಟಿಯಲ್ಲಿ ಅವರು ಲೋ ತಕೊಂಡು ಹೋಗ್ತಾರೆ, ಇದು ಸ್ಪೈಕ್ ಬರುತ್ತೆ. ಇದು ಎರಡು ಕಾರಣದಿಂದಾಗಿ ಮಾರ್ಕೆಟ್ ಸ್ಪೈಕ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಸೊ ನಾವು ಮ್ಯಾಕ್ಸಿಮಮ್ ಎಲ್ಲಿ ಹಾಕ್ತೀವಿ ಅಂದ್ರೆ, ನಾವು ಟ್ರ್ಯಾಪ್ ಆಗೋದು ಎಲ್ಲಿ ಅಂದ್ರೆ ನಾವು ಹೈ ಅಲ್ಲಿ ತಗೊಳಕ್ ಹೋಗ್ತೀವಿ. ಅದಕ್ಕೆ ರನ್ನಿಂಗ್ ಕ್ಯಾಂಡಲ್ ಅಲ್ಲಿ ಯಾವುದೇ ಕಾರಣಕ್ಕೂ ತಗೊಳಕ್ ಹೋಗ್ಬಾರ್ದು. ನಾವೇನ್ ಮಾಡ್ಬಿಡ್ತೀವಿ, ರನ್ನಿಂಗ್ ಕ್ಯಾಂಡಲ್ ತಗೊಳ್ತೀವಿ. ಫಾರ್ ಎಕ್ಸಾಂಪಲ್ ಇವತ್ತು ಪುಟ್ ಆಪ್ಷನ್ ಏನಾಯ್ತು, ಇವಾಗ ಬೆಳಿಗ್ಗೆಯಿಂದ ಸ್ಪೈಕ್ ಅಲ್ಲಿ ಹೋಗ್ತಾ ಇದೆ ಮೇಲ್ಗಡೆ. ಯಾಕೆ ಹೋಗ್ತಾ ಇದೆ? ಇಲ್ಲೊಂದು ಝೋನ್ ಇತ್ತು, ಆ ಝೋನ್ ಅನ್ನ ಟಚ್ ಮಾಡ್ಲಿಕ್ಕೆ ಮಾರ್ಕೆಟ್ ಮೇಲ್ಗಡೆ ಹೋಗಿದೆ. ಆ ಝೋನ್ ಅನ್ನ ಟಚ್ ಆಗ್ತಿದ್ದಂಗೆನೆ ಮಾರ್ಕೆಟ್ ಅಲ್ಲಿಂದ ಫಾಲ್ ಆಗಿದೆ. ಓಕೆನಾ? ಆ ಝೋನ್ ಟಚ್ ಮಾಡ್ಲಿಕ್ಕೋಸ್ಕರ ಹೋದಂತಹ ಮಾರ್ಕೆಟ್ ಅಲ್ಲಿಂದ ನಂತರ ಫಾಲ್ ಆಗಿದೆ. ಬಟ್ ನಮ್ಗೇನ್ ಅನ್ಸ್ಬಿಡುತ್ತೆ, ಇದನ್ನ ನಾವು ಅಬ್ಸರ್ವ್ ಮಾಡಿರೋದಿಲ್ಲ. ನಾವೇನ್ ಮಾಡಿರ್ತೀವಿ, ಇದು ಮೇಲ್ ಹೋಗ್ತಾ ಇದೆ ಅಂತ ಹೇಳಿ ಫಸ್ಟ್ ಅಥವಾ ಸೆಕೆಂಡ್ ಕ್ಯಾಂಡಲ್ ಎಂಟ್ರಿ ಆಗ್ತೀವಿ. ಎಂಟ್ರಿ ಆದ್ರೂ ಸಹ ಇದು ನಾನು 15 ನಿಮಿಷದಲ್ಲಿ ಹಾಕ್ತಾ ಇದ್ದೀನಿ, ನೀವು ಇದನ್ನೇ ನೀವು 1 ನಿಮಿಷದಲ್ಲಿ ಹಾಕಿ ನೋಡಿ. 1 ನಿಮಿಷದಲ್ಲಿ ಏನಾಗುತ್ತೆ ಅಂದ್ರೆ ಮಲ್ಟಿಪಲ್ ಟೈಮ್ಸ್ ಅಲ್ಲಿ ಮೇಲೆ ಕೆಳಗೆ ಹೋಗಿ ಬಂದಿರ್ತಾನೆ. ಈಗ ನೋಡಿ, ಬೆಳಿಗ್ಗೆ ನಮ್ಗಲ್ಲಿ ಎಷ್ಟು ಕ್ಲೀನ್ ಆಗಿ ಕಾಣ್ತಿತ್ತು ಅಲ್ವಾ, 3 ಕ್ಯಾಂಡಲ್ ಅಲ್ಲೂ ಆರಾಮಾಗಿ ಹೋದಂಗ್ ಕಾಣ್ತಿತ್ತು. ಬಟ್ ಇಲ್ಲಿ ನೋಡಿ, ಆ ಸ್ಪೈಕಿನ ಪ್ರಭಾವ ಹೇಗಿರುತ್ತೆ ಅಂದ್ರೆ ಮೇಲ್ಗಡೆವರೆಗೆ ಬರ್ತಾನೆ, ಆ 2 ನಿಮಿಷದ ಕ್ಯಾಂಡಲ್ ಕಿಂತನೂ ಲೋ ಬರ್ತಾನೆ, ತಿರ್ಗಾ ಇಲ್ಲಿ ಸ್ಲೋಲಿ ಮೇಲ್ ಹೋಗ್ತಾನೆ. ಸ್ಲೋಲಿ ಮೇಲ್ ಹೋದಂತಹ ಮಾರ್ಕೆಟ್ ತಿರ್ಗಾ ಇದನ್ನ ಬ್ರೇಕ್ ಆದಾಗ ಒಂದು ಸ್ಪೈಕ್, ಮತ್ ತಿರ್ಗಾ ಮೂವ್ ಆಗಲ್ಲ, ಮೂವ್ ಆಗಲ್ಲ, ಮೂವ್ ಆಗಲ್ಲ, ಆಗ್ತದೆ ಆಗ್ತದೆ ಆಗ್ತದೆ, ಕಾಯ್ತಾ ಇರ್ತೀವಿ. ತುಂಬಾ ಜನ ನಾವು ಎಂಟ್ರಿ ಆಗಿರ್ತೀವಿ. ನೋಡಿ, ಈಗ ಇಲ್ಲೊಂದು ಸ್ಪೈಕ್, ಒಂದು ಚಿಕ್ಕ ಕ್ಯಾಂಡಲ್ ಮೇಲ್ಗಡೆವರೆಗೆ ಬಂದವನು ವಾಪಸ್ ಕೆಳಗೆ ಬಂದಿದ್ದಾನೆ. ನೋಡ್ಲಿಕ್ಕೆ ಅದು ಚಿಕ್ಕ ಚಿಕ್ಕದಾದ್ರೂ ಅದರ ಸ್ಟಾಪ್ ಲಾಸ್ ತುಂಬಾ ಹೆವಿ ಇರುತ್ತೆ. ಫಾರ್ ಎಕ್ಸಾಂಪಲ್ ಹೈ 210, ಕ್ಲೋಸಿಂಗ್ ಆಗಿದ್ದು 190, ಅಂದ್ರೆ 20 ಪಾಯಿಂಟ್, 20 ಪಾಯಿಂಟ್ ಒಳಗ್ ಬಂತು. ಸೊ ಈ 20 ಪಾಯಿಂಟ್ ಮೂಮೆಂಟಮ್ ಇತ್ತಲ್ಲ, ಇದು ನಮ್ಗೆ ಎಲ್ಲರನ್ನು ಸ್ಟಾಪ್ ಲಾಸ್ ಕಡೆಗೆ ಕರ್ಕೊಂಡು ಹೋಗುತ್ತೆ. ಅದು ಹೋಗ್ಲಿಕ್ಕೆ ಸ್ಪೈಕ್, ಬಟ್ ನಾರ್ಮಲ್ ಆಗಿರುವಂತಹ ರಿಟೇಲರ್ಸ್ ಗಳನ್ನ ಒಳಗೆ ಬರ್ದಿರೋ ಹಾಗೆ ಮಾಡ್ತಾರೆ. ನೋಡ್ಲಿಕ್ಕೆ ಇಲ್ಲಿ ನೋಡಿ ಸ್ಮೂತ್ ಅಲ್ಲಿ ಹೋದಂಗೆ ಇರುತ್ತೆ. ಅದಕ್ಕೆ ಬಿಗ್ಗರ್ ಟೈಮ್ ಫ್ರೇಮ್ ಆದ್ರೆ ನಾವು ಸುಮ್ನೆ ಕೂತ್ಕೊಬೇಕು ಒಂದ್ಸಲ ಎಂಟ್ರಿ ಆದ್ರೆ. ಬಟ್ ನಾವೇನಾಗೋಗುತ್ತೆ, ನಮ್ಗೆ ಪ್ಯಾನಿಕ್ನೆಸ್ ಬಂದೋಗುತ್ತೆ. ನಾವು ಹೈ ಅಲ್ಲಿ ಬೈ ಮಾಡಿದ್ರೆ ಪ್ಯಾನಿಕ್ನೆಸ್ ಬಂದೋಗುತ್ತೆ. ಈ ಪ್ಯಾನಿಕ್ನೆಸ್ ಅಲ್ಲಿ ಏನಾಗುತ್ತೆ, ನಾವು ಸ್ಟಾಪ್ ಲಾಸ್ ಅನ್ನ ಕೊಡ್ತಾ ಇರ್ತೀವಿ, ಮತ್ತೆ ತಿರ್ಗಾ ತಗೊಳಕ್ ಹೋಗ್ತೀವಿ, ತಿರ್ಗಾ ಕೊಡ್ತಾ ಇರ್ತೀವಿ. ಇದೇ ರೀತಿ ಆಗುತ್ತೆ, ಮಾರ್ಕೆಟ್ ನಮ್ ಡೈರೆಕ್ಷನ್ ಅಲ್ಲೇ ಹೋಗುತ್ತೆ. ಸೊ ಇದು ನಮ್ಗೆ ಗೊತ್ತಾಗದೆ ಹೋದ್ರೆ, ನಾವು ಎಲ್ಲಿ ಬೈ ಝೋನ್ ಹತ್ರ ಇದೀವೋ ಅಥವಾ ಸೆಲ್ ಝೋನ್ ಹತ್ರ ಇದೀವೋ ಅಂತ ಗೊತ್ತಾಗದೆ ಹೋದ್ರೆ, ನಾವು ಹೈಯಲ್ಲಿ ಬೈ ಮಾಡಕ್ ಹೋದ್ರೆ ನಮ್ಗೆ ಸ್ಟಾಪ್ ಲಾಸ್ ಆಗೋದಂತೂ ಗ್ಯಾರಂಟಿ. ಅದೇ ತರನೇ ಉಲ್ಟಾ ತಿರುಗಿದ್ರು ಅದೇ ಕತೆ. ಅಂದ್ರೆ ಅವ್ನ್ ಸೆಲ್ ಝೋನ್ ಇಂದ ವಾಪಸ್ ಬರ್ತಾ ಇರ್ಬೇಕಾದ್ರೆ ಈ ಸ್ಪೈಕ್ ಅಲ್ಲಿ ನೋಡಿ, ಈಗ ಇಲ್ಲಿ ಕೆಳಗಡೆ ಬಂತು, ಇಲ್ಲಿ ಕೆಳಗಡೆ ಬಂತು ಅಂತ ಹೇಳಿದ ತಕ್ಷಣ ನಾವೇನಾರು ಹೋಗಿ ಸಿ ಕಡೆ ಕುತ್ಕೊಳಕ್ ಹೋದ್ರೆ ಸಿ ಏನ್ ಮಾಡಿದೆ ನೋಡಿ, ಸಿ ಈ ಎರಡು ಕ್ಯಾಂಡಲ್ ಅನ್ನ ದಾಟಕ್ಕೆ ಬಿಡ್ಲಿಲ್ಲ. ಈಗ ಅಲ್ಲಿ ಎರಡು ರೆಡ್ ಆಗಿದೆ, ಇಲ್ಲಿ ಎರಡು ಗ್ರೀನ್ ಆಗಿದೆ. ಬಟ್ ಆ ಗ್ರೀನ್ ಒಳಗೆ ಬರ್ಲಿಕ್ಕೆ ಎಷ್ಟು ಕಷ್ಟಪಡಿಸಿದ ನೋಡಿ, ಮೇಲ್ ಹೋಗಂಗ್ ಮಾಡೋದು, ವಾಪಸ್ ಬರೋದು, ಇದೇ ರೀತಿ ಮಾಡಿ ಎಲ್ಲೂ ಹೋಗ್ದಿರೋ ಹಾಗೆ ಮಾಡಿ ನಾವು ಇನ್ನು ಹೋಗಲ್ಲ ಅಂತ ತಿಳ್ಕೊಂಡಾಗ ಒಂದು ಸ್ಪೈಕಲ್ಲಿ ಹೋಗ್ಬಿಡ್ತಾರೆ. ಸೊ ಇದು ಕಾರಣಗಳು ನಮ್ಮ ಸ್ಟಾಪ್ ಲಾಸ್ ಹಂಟಿಂಗ್. ಅಂದ್ರೆ ಅವರಿಗೆ ಮಾರ್ಕೆಟ್ ಆ ಜಾಗಕ್ಕೆ ಹೋಗಬೇಕು, ಬಟ್ ಎಲ್ಲರೂ ಬರಬಾರ್ದು. ಇಂಥ ಒಂದು ಮೈಂಡ್ ಸೆಟ್ ಅಲ್ಲಿ ತಯಾರಾಗುವಂತಹ ವಿಚಾರಗಳೇ ಸ್ಪೈಕ್. ಅವರೇ ಬೈಯರು, ಅವರೇ ಸೆಲ್ಲರ್. ಅಂದ್ರೆ ಇದು ಏಕ್ದಮ್ ಸ್ಪೈಕ್ ಬರ್ಬೇಕಂದ್ರೆ ಅವರಲ್ಲಿ ಇರುವಂತಹ ಕೆಲವು ಸ್ಟಾಕ್ಗಳು, ಫಾರ್ ಎಕ್ಸಾಂಪಲ್ ಈಗ 25,750 ಸಿ ಅನ್ನ ಅವ್ರು ಸೆಲ್ ಮಾಡಿದ್ರೆ ಅವ್ರು ಏನ್ ಮಾಡ್ತಾರೆ, ಈ ಜಾಗ ಬಂದಾಗ ಪ್ರಾಫಿಟ್ ಬುಕ್ಕಿಂಗ್ ಅಂತ ಮಾಡ್ತಾರೆ. ಪ್ರಾಫಿಟ್ ಬುಕ್ಕಿಂಗ್ ಮಾಡಿದಾಗ ಅದೇನಾಗುತ್ತೆ, ಸೆಲ್ ಮಾಡಿದ್ದು buying ಹೋಗುತ್ತೆ. buying ಆದಾಗ ಅವ್ರು ಸೆಲ್ ಮಾಡಿದ್ದು ಹ್ಯೂಜ್ ಕ್ವಾಂಟಿಟಿ, buying ಅವ್ರದ್ದು ಹ್ಯೂಜ್ ಕ್ವಾಂಟಿಟಿ, ಏಕ್ದಮ್ ಮೇಲ್ ಹೋಗುತ್ತೆ. ಮೇಲ್ಗಡೆ ಹೋಯ್ತು ಅಂತ ಹೇಳಿ ಮಾರ್ಕೆಟ್ ಮೇಲೇನೆ ಹೋಗ್ತಾ ಇದ್ರೆ ಅವ್ರಿಗೆ ಸೆಲ್ಲಿನ ಪ್ರಾಫಿಟ್ ಸಿಗಲ್ಲ. ಉದಾಹರಣೆಗೆ ಈಗ ಅವರೊಂದು 200 ರೂಪಾಯಿಗೆ ಸೆಲ್ ಮಾಡಿದ್ದಾರೆ. ಸೊ ಈಗ ಇಲ್ಲಿ ಮಾರ್ಕೆಟ್ ಏನಿತ್ತು, ಒಂದು ಅಂದಾಜು 50 ರುಪೀಸ್ ಅಲ್ಲಿ ಇತ್ತು, ಅವ್ರಿಗೆ 150 ರೂಪಾಯಿ ಲಾಭ ಬರಬೇಕು, ಕರೆಕ್ಟ್ ಅಲ್ವಾ? ಈಗ 150 ರೂಪಾಯಿ ಲಾಭ ಬರಬೇಕು ಅಂತ ಹೊರಟಾಗ ಏಕ್ದಮ್ ಮಾರ್ಕೆಟ್ ಇದೇ ರೀತಿಯಲ್ಲಿ ಅವರ ಬೈ ಎಲ್ಲ ಕ್ವಾಂಟಿಟಿಗಳಿಗೂ ಬೈ ಮಾಡ್ಕೊಂಡು ಹಿಂಗೆ ಹೋದ್ರೆ ಅದೇನಾಗುತ್ತೆ, 200 ಕ್ವಾಂಟಿಟಿಗೆ ರೀಚ್ ಆಗ್ಬಿಡುತ್ತೆ ಅಲ್ವಾ? ಅದು ಅವ್ರಿಗೆ ಲಾಸ್ ಆಗುತ್ತೆ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಮಧ್ಯ ಮಧ್ಯದಲ್ಲೂ ಅವ್ರು ಅದನ್ನ buying ಮಾಡ್ಕೊಂಡು ಆವರೇಜ್ ಮಾಡ್ಕೊಂಡು, ಆವರೇಜಿಂಗ್ ಅಂದ್ರೆ ಸೆಲ್ಲಿಂಗ್ ಅನ್ನೇ ಆವರೇಜ್ ಮಾಡ್ಕೊಂಡು ಅವ್ರ ಕೊನೆಯವರೆಗೂ ಅದನ್ನು ಹೋಗದೆ ಇರೋ ಹಾಗೆ ಮ್ಯಾನೇಜ್ ಮಾಡೋಕೆ ಹೆಸರು ಈ ಸ್ಪೈಕಿಂಗ್. ಸೊ ಇದನ್ನ ಇನ್ಸ್ಟಿಟ್ಯೂಟ್ಗಳು ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾವು ಅವ್ರ ಹತ್ರ ಕಲಿಬೇಕು. ಅವ್ರ ಹತ್ರ ಕಲ್ತ್ರೆ ಅಂದ್ರೆ ಮಾತ್ರ ನಮ್ಗೆ ಏನಾಗುತ್ತೆ, ನಮ್ಗದು ಕ್ಲಾರಿಟಿ ಸಿಗುತ್ತೆ. ಈಗ ಬೆಳಿಗ್ಗೆ ಅವ್ರು ಸೆಲ್ ಮಾಡಿದ್ ನೋಡಿ, 218 ರೂಪಾಯಿಗೆ ಇಲ್ಲಿ ಸೆಲ್ ಮಾಡಿದ್ದಾರೆ, ಓಕೆನಾ? ಅದೇ ತರ ಸಿ ತೆಗೆದು ನೋಡಿ, ಸಿ ಅನ್ನ ಎಲ್ಲಿವರೆಗೆ ತಗೊಂಡ್ಬಂದಿದ್ದಾರೆ, 190, 200. ಅಂದ್ರೆ ನಿನ್ನೆ ಕ್ಲೋಸಿಂಗ್ ತಕೊಂಡ್ರು, ನಿನ್ನೆ ಕ್ಲೋಸಿಂಗ್ ಎಲ್ಲಿದೆ, 225ರಿಂದ 200 ರೂಪಾಯಿ. ಅಂದ್ರೆ ಅವ್ರು ಸಿ ಅನ್ನ ಯಾವ ರೇಟಲ್ಲಿ ಸೆಲ್ ಮಾಡಿದಾರೋ ಆ ರೇಟಿಗೆ ಫಸ್ಟ್ ಅವ್ರು ಏನ್ ಮಾಡ್ತಾರೆ, ಪುಟ್ಟನ್ನು ತಕೊಂಡ್ಬಂದು ಆ ಪುಟ್ಟನ್ನು ಅಲ್ಲಿ ಸೆಲ್ ಮಾಡೋಕೆ ಶುರು ಮಾಡ್ತಾರೆ. ಪುಟ್ಟನ್ನ ಆ ರೀತಿ ಸೆಲ್ ಮಾಡಿದ ಮೇಲಿಂದ ಈಗ ಕ್ಲೋಸಿಂಗ್ ಆಗಿದ್ ನೋಡಿ, ಇದೆಷ್ಟು 110, ಇದೆಷ್ಟು 89, ಅಲ್ಲಿಗೆ ಟೋಟಲ್ ಎಷ್ಟಾಯ್ತು, 200 ರೂಪಾಯಿ. ಅವ್ರು ಎರಡನ್ನು ಸೆಲ್ ಮಾಡಿದ ಎಷ್ಟಕ್ಕೆ ರೇಟಿಗೆ ಆವರೇಜ್ ಆಗಿ 40 ರೂಪಾಯಿ ಅಥವಾ 230 ರೂಪಾಯಿಗೆ ಸೆಲ್ ಮಾಡಿದ್ದಾರೆ, ಕರೆಕ್ಟ್ ಅಲ್ವಾ? 230, 230, 460 ರೂಪಾಯಿಯಲ್ಲಿ ಸೆಲ್ ಆಗಿದೆ. ಆದ್ರೆ ಅವ್ರಿಗೆ ಸಿಕ್ಕಿದ್ದು ಈಗ 200 ರೂಪಾಯಿ, ಅಂದ್ರೆ 260 ರೂಪಾಯಿ ಅವ್ರಿಗೆ ಲಾಭದಲ್ಲೇ ಇರ್ತಾರೆ. ಆದ್ರೆ ಅದು ಆಗ್ಬೇಕಂದ್ರೆ ನಮ್ಮನ್ನ ಯಾವ ಕಡೆನೂ ಹೋಗ್ದಿರೋ ಹಾಗೆ ಟ್ರ್ಯಾಪ್ ಮಾಡ್ಬೇಕು. ಎರಡೂ ಕಡೆಯಲ್ಲೂ ಅವ್ರು ಕೂತ್ಕೊಂಡಿದ್ರೆ ಮಾರ್ಕೆಟ್ ಇದೇ ರೀತಿಯಲ್ಲಿ ಸೈಡ್ ವೇಸ್ ಆಗ್ತಾ ಕೂತಿರುತ್ತೆ. ಎರಡೂ ಕಡೆ ಅವ್ರು ಕೂತಿದ್ರೆ ಅವಾಗ ಮಾತ್ರ ಈ ಸ್ಪೈಕ್ಗಳು ಕೊನೆ ಗಳಿಗೆಲ್ಲಿ ಬರುತ್ತೆ ನೋಡಿ. ಲಾಸ್ಟ್ ಮೂಮೆಂಟ್ ಅಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಆದಾಗ ಬರುತ್ತೆ ಅದು. ನೋಡಿ, ಅದು ಎಲ್ಲಿ ಯಾವ ರೇಟ್ ಅಲ್ಲಿ ಇದೆ? 50 ರುಪೀಸ್ ರೇಟ್ ಅಲ್ಲಿ ಬಿಲ್ಲಿಂಗ್ ಆಗಿದೆ. 50 ರುಪೀಸ್ ರೇಟ್ ಅಲ್ಲಿ ಇಲ್ಲಿ ಬಿಲ್ ಆಗುತ್ತೆ. ಅದೇ ತರ ಸಿನಲ್ಲೂ ಅಷ್ಟೇ, ಹೈ ರೇಟ್ ಬಂದಾಗ ಸೆಲ್ ಮಾಡಿ ವಾಪಸ್ ತರ್ತಾರೆ. 165 ರೂಪಾಯಿ 170ಕ್ಕೆ ಸೆಲ್ ಮಾಡಿ ವಾಪಸ್ ತರ್ತಾರೆ. ಸೊ ಇದಕ್ಕೆ ಆ ಸ್ಪೈಕ್ಗಳು ಬರುವಂತದ್ದು. ಇದನ್ನ ನೀವು ದಿನ ಅಬ್ಸರ್ವ್ ಮಾಡ್ತಾ ಹೋದ್ರೆ, ಎಕ್ಸ್ಪೈರಿ ಡೇನಲ್ಲೆಲ್ಲ ನೀವು ಅಬ್ಸರ್ವ್ ಮಾಡ್ತಾ ಇದ್ರಿ ಅಂತಾದ್ರೆ ಇದು ನಿಮ್ಗೆ ಅರ್ಥ ಆಗುತ್ತೆ. ಇಲ್ದಿದ್ರೆ ಬನ್ನಿ, ನಮ್ಮ ಕೋರ್ಸ್ ನಾವು ಹೇಳ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.